ನೀರುಂಡಿ. ಸುಳ್ಯ ತಾಲೂಕಿನ ಪಂಜದಲ್ಲಿರುವಂತಹ ಬೊಲ್ಮಲೆಯಲ್ಲಿ ಮಂಜೇಶ್ವರ ಸುಬ್ರಹ್ಮಣ್ಯ ರಸ್ತೆ ಈಗಾಗಲೇ ಪಕ್ಕದಲ್ಲಿರುವ ಹೊಳೆಯಲ್ಲಿ ನೀರು ಅಧಿಕವಾಗಿ ಹರಿಯುವ ಕಾರಣದಿಂದ ಇಲ್ಲಿ ರಸ್ತೆಯು ಬಂದಾಗಿರುತ್ತದೆ. ಓ, ಇತ್ತೆ ಬಂದಾಗುಂಡ. ವೀಕ್ಷಕರೇ, ಇದು ಮಂಜೇಶ್ವರ ಸುಬ್ರಹ್ಮಣ್ಯ ರಸ್ತೆಯ ಸೇತುವೆ. ಈಗ ಇನ್ನು ಸದ್ಯದಲ್ಲಿ ಈಗ ಬಂದಾಗುವಂಥ ಲಕ್ಷಣ ಅತಿ ಹೆಚ್ಚಾಗಿದೆ. ಈ ಮಳೆಗಾಲದಲ್ಲಿ ತೆಂಗಿನಕಾಯಿ ಹಿಡಿದು ಕೂಡ ಜೀವನ ಸಾಗಿಸುವಂಥವರಿದ್ದಾರೆ ನೋಡಿ. ಈಗಾಗಲೇ ಒಂದು ಸುಮಾರು ಒಂದು 75 ತೆಂಗಿನಕಾಯಿ ಹಿಡಿದು ಆಗಿದೆ. ಈಗ ಇನ್ನು ಈಗಾಗಲೇ ಒಂದು 75 ತೆಂಗಿನಕಾಯಿ ಹಿಡಿದಾಗಿದೆ ನೋಡಿ. ಈ ಮಳೆಗಾಲದಲ್ಲಿ ತೆಂಗಿನಕಾಯಿ ಅತಿ ಹೆಚ್ಚು ಆ ಕಡೆ ಮೇಲ್ಗಡೆ ಇರುವಂಥ ತೋಟಗಳಿಂದ ತೇಲಿ ಬರ್ತದೆ. ಅದನ್ನು ನೋಡಿ, ಇಲ್ಲಿ ಒಂದು ಸಾಧನ ಇದೆ ಇದರಲ್ಲಿ. ನೋಡಿ, ತೆಂಗಿನಕಾಯಿ ಹಿಡಿಯುವಂಥ ಸಾಧನ ಒಂದು ನೋಡಿ. ಓ ಓ, ಇಲ್ಲೊಂದಿದೆ ತೆಂಗಿನಕಾಯಿ. ಇವರು ಮೊನ್ನೆ ಕೂಡ ಇವರಿಗೆ ಒಂದು ಸುಮಾರು ಒಂದು 100 ತೆಂಗಿನಕಾಯಿ ಸಿಕ್ಕಿದೆ. ಇವತ್ತು ಕೂಡ 100 ತೆಂಗಿನಕಾಯಿ, 100-200 ಗಡಿ ದಾಟುವ ಅಂದಾಜಿದೆ ಅಂತ ಕಾಣ್ತದೆ. ಅಷ್ಟು ನೀರು ಬರ್ತಾ ಇದೆ ಈಗಾಗಲೇ. ಈಗಾಗಲೇ ಘಟ್ಟ ಪ್ರದೇಶದಲ್ಲಿ ಹಾಗೂ ಈ ಕಡೆ ಕೆಳಗಡೆ ಪ್ರದೇಶದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಾ ಇದೆ. ಸುಮಾರು ಬೆಳಗ್ಗಿನಿಂದಲೇ ಅತಿ ಹೆಚ್ಚು ಮಳೆ ಆಗ್ತಾ ಇದೆ.
ಈಗೆಂತ ಬೇಡ.
ನೋಡಿ, ಅಲ್ಲಿ ಒಂದು ತೆಂಗಿನಕಾಯಿ ಬರ್ತಾ ಇದೆ, ಈಗ ಹಿಡಿತಾರೆ ನೋಡಿ. ಇವೆಲ್ಲ ನೀರಿನ ಮಟ್ಟ ಕೂಡ ತುಂಬ ಹೆಚ್ಚಾಗ್ತಾ ಇದೆ ನೋಡಿ. ತುಂಬ ದೊಡ್ಡ ತೆಂಗಿನಕಾಯಿ. ಈಗಾಗಲೇ ಒಂದು 100, 150 ತೆಂಗಿನಕಾಯಿ ಹಿಡಿದು ಆಯಿತು. ನೋಡಿ, ಅಲ್ಲಿ ತುಂಬ ಕಸ ಕೂಡ ನಿಂತಿದೆ. ಎಲ್ಲೋ ಪೇಟೆಯಲ್ಲಿ ಎಲ್ಲ ಬಾಟ್ಲಿ ಎಲ್ಲ ಹಾಕಿದ್ರೆ ಇಲ್ಲಿ ಬಂದು ಈಗ ಮಳೆಗಾಲದಲ್ಲಿ ಎಷ್ಟು ಗಲೀಜಾಗ್ತದೆ ಅಂತ ಗೊತ್ತಾಗ್ತದೆ. ಅಣ್ಣ, ಏತು ತಾರೆ ಬತ್ತಿಯಾರು? ಅಯ್ಯೋ, ಬೋಂಟು ಸುಮಾರು ಉಂಡು. ಒಂಜಿ 200 ಆವ ಒಂದು ಎನ್ನಂದ ನಿಜ ನಿಜ. ಹಾಂ, ಇದೇ ಒಂದು ಸಾಧನ. ಇದು ಯಾವುದರಲ್ಲಿ ಮಾಡಿ ಅಂತದ್ದು? ಹಾಂ, ಬಲೆ. ಹಾಂ, ಬಲೆ ಮತ್ತು ಬಿದಿರು. ನೋಡಿ, ಈಗಲೇ ನೀರಿನ ಮಟ್ಟ ಕೂಡ ತುಂಬ ಜಾಸ್ತಿ ಆಗ್ತಾ ಉಂಟು ನೋಡಿ. ಈಗ ರಸ್ತೆಗೆ ಬಂತೀಗ ನೀರು. ನೋಡಿ, ಇಲ್ಲಿ ರಸ್ತೆಗೆ ಬರ್ತಾ ಉಂಟು. ಈಗಾಗಲೇ ನೀರು ಜಾಸ್ತಿ ಆಗ್ತಾ ಉಂಟು.
ಚಡ್ಡಿದ್ದಾದ ಉರ್ಬುಲಿ.
ಶಾಲೆ ಮಕ್ಕಳು ಕೂಡ ಶಾಲೆ ಬಿಟ್ಟು ಬರ್ತಾರೆ. ಶಾಲೆ ಬಿಡಲಿಕ್ಕೆ ಮುಂಚೆ ಇಲ್ಲಿ ಸಂಕಕ್ಕೆ ನೀರು ಬಂದಾಗಿದೆ ಎಲ್ಲ. ನೋಡಿ, ಇಲ್ಲಿ ಶಾಲೆ ಮಕ್ಕಳ ಪರಿಸ್ಥಿತಿ ನೋಡಿ. ಶಾಲೆ ಮಕ್ಕಳ ಪರಿಸ್ಥಿತಿ ಕೂಡ ನೋಡಿ.
ಸರ್ಕಸ್ ಅಲ್ಲಿ ಉಳ್ಳೀರು.
ಜೋಡು ವಾಡೊಂದು ಐದು ಜೋಡು ವಾಡೊಂದು.
ಜೋಡು ಕೈಟ್ ಹೋದ.
ಕೆಲವು ಪೇಷಂಟ್ ಜೋಡು ರಡ್ಡೆ.
ಏಳು ಶುರು ಆದ ಇಡೀ ನೀರು ಇತ್ತು. ಹೋಯ್ತಿ ಮನ ನಮಗೆಲ್ಲ ಬರ್ತದೆ.
ಕಮ್ಮಿ ಆಯ್ತು, ಕಮ್ಮಿ ಆಯ್ತು.
ಏತುಂಡು? ಫುಲ್ ಉಂಡಾ? ಬಲ್ಲಿ ವೈಕ್ ವೈಕ್ಲ ಅಲ್ಲಿ. ಹಾಂ.
ಜಲ್ ಬಸ್ ಬಾಕಿ.